ಭೀಮ್. ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಲೋಕ್ ಜನಶಕ್ತಿ ಪಾರ್ಟಿ ಮತ್ತೆ ನಮ್ಮ ದಲಿತ ಸೇನೆ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ, ನನ್ನ ಸಹೋದ್ಯೋಗಿಗಳು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮದಿರು, ಪಾರ್ಟಿಯಲ್ಲಿ ಎಲ್ಲ ಥರದ ವರ್ಕ್ ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ನನ್ನ ಹುಟ್ಟುಹಬ್ಬದ ಈ ನಾಡಿನ ಸಮಸ್ತ ಜನತೆಗೂ ಕೂಡ ಅರ್ಪ್- ಅರ್ಪಣೆ ಮಾಡುತ್ತಾ, ಇವತ್ತು ಏನು ಸನ್ಮಾನ್ಯ ಶ್ರೀ ರಾಮ್ವಿಲಾಸ್ ಪಾಸ್ವಾನ್ಜಿ ಸ್ಥಾಪನೆ ಆಗಿರ್ತಕ್ಕಂತಹ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ, ಅದರ ಅಂಗವಾಗಿ ನಾನು ಈ ಈ ಪಾರ್ಟಿ ಮತ್ತು ಸಂಘಟನೆಯನ್ನ ರಾಜ್ಯದಿಂದ ರಾಜ್ಯದಲ್ಲಿ ಸುಮಾರು ಒಂದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ರಾಮ್ವಿಲಾಸ್ ಪಾಸ್ವಾನ್ಜಿ ಅವರ ನಿಕಟವಾದಂಥ ಸಂಪರ್ಕವನ್ನು ಹೊಂದಿದ್ದು, ಚಿರಾಗ್ ಪಾಸ್ವಾನ್ಜಿ ಅವರ ಅವರ ಕಾಲವಾದ ನಂತರ ಚಿರಾಗ್ ಪಾಸ್ವಾನ್ಜಿ ಅವರ ಕೈಯನ್ನ ಬಲಪಡಿಸುವ ಮುಖಾಂತರ ಇಡೀ ರಾಜ್ಯದ ಕರ್- ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಸಂಘಟನೆಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ನೋಡಿದ್ದೀರಿ. ಈ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ, ಸಮಾಜಕ್ಕೆ ಎಲ್ಲಿ ಅನ್ಯಾಯ, ಅಧರ್ಮ, ಅಕ್ರಮ ಆಗ್ತದೆ ಅಂತ ಸಂದರ್ಭದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನೆ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಚ್ಚುಕಟ್ಟಾಗಿ ನೀವು ನೋಡಿದ್ದೀರಿ. ಬಟ್ ನನ್ನ ಕಾರ್ಯಕರ್ತರು ಎಲ್ಲರೂ ಯಾರೇ ಆಗಿರ್ಲಿ ಕೂಡ, ಅವ್ರಿಗೆ ಏನ್ ಅನ್ಯಾಯ ಆಗ್ತದೆ, ಯಾವ ಜನಕ್ಕೆ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದು ಇಲ್ಲಿ ಜಾತಿ, ವರ್ಗ, ಧರ್ಮ, ಮತ ಯಾವುದೇ ತರದಲ್ಲಿ ತರದಲ್ಲೇನೆ ಎಲ್ಲಾ ಜಾತಿಯವರು ಕೂಡ ಬೆನ್ನೆಲುಬಾಗಿ ನಿರಂತರವಾಗಿ ಅವ್ರಿಗೆ ಅನ್ಯಾಯ ಆಗಿರ್ಲಿ, ಅಂತ ಏನೇ ಆಗಿದ್ರು ಕೂಡ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಗುರಿ. ಮತ್ತೆ ನಮ್ಮ ಎಲ್ಲರ ಆಶಯನೂ ಕೂಡ ಪಾಸ್ವಾನ್ಜಿ ಅವರು ಖಂಡಿತ ಕನಸನ್ನ ನನಸು ಮಾಡ್ತಾ, ಸನ್ಮಾನ್ಯ ಶ್ರೀ ರ- ಚಿರಾಗ್ ಪಾಸ್ವಾನ್ಜಿ ಅವ್ರನ್ನ ನಾವು ಅವ್ರನ್ನ ಅವ್ರನ್ನ ಅವ್ರ ಬೆನ್ನಿಗೆ ನಾವು ನಿಂತ್ಕೊಂಡು ಇವತ್ತು ರಾಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಟ್ಟಂತಹ ದಾರಿಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂತಂದ್ರೆ ನಮ್ಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಈ ನಿಟ್ಟಿನಲ್ಲಿ ಹುಟ್ಟುಹಬ್ಬ ಅಂತಕ್ಕಂಥದ್ದನ್ನ ನಾವು ಅದ್ದೂರಿಯಾಗಿ ಮಾಡ್ಕೊಂಡು ಬಾರ್ದು, ಸರಳತೆಯಿಂದ ಇರಬೇಕು. ಹಾಗಾಗಿ ನಾವು ಕೇಂದ್ರ ಕಚೇರಿಯಲ್ಲಿ ಒಂದು ಸಣ್ಣದ ಪ್ರಮಾಣದಲ್ಲಿ ಒಂದು ಕೇಕನ್ನು ಕಟ್ ಮಾಡಿ, ಒಂದು ನಮ್ಮ ಕಾರ್ಯಕರ್ತರಿಗೆ ಮಾತ್ರ ಊಟದ ವ್ಯವಸ್ಥೆಯನ್ನ ಮಾಡಿ, ನಂತರ ಎರಡು ಐದನೇ ತಾರೀಕು ರಾಮವಿಲಾಸ್ ಪಾಸ್ವಾನ್ಜಿ ಅವ್ರದ್ದು ಹುಟ್ಟುಹಬ್ಬ ಇರೋದ್ರಿಂದ, ನಂತರ ಐದನೇ ತಾರೀಕು ನಾವು ಏನು ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಬಹಳ ಅದ್ಭುತವಾಗಿ ಮತ್ತೆ ಬಡಬಗ್ಗರಿಗೆ ಎಲ್ಲ ಬುಕ್ಕು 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 ವಿತರಣೆ, ಮತ್ತೆ ವಯಸ್ಸಾದಂಥವ್ರಿಗೆ, ಹೆಜ್ಜಿದಿರಿಗೆಲ್ಲ ಒಂದು ಸ್ಯಾರಿ ವಿತರಣೆ, ಇಂಥ ಒಂದು ಇಂಥ ಒಂದು ಆ, ಕಾರ್ಯಕ್ರಮವನ್ನು ಹಮ್ಮಿಕೊಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ರಾಜ್ಯ ಕಾ- ನಾಯಕರ ಜೊತೆ ಎಲ್ಲ ಚರ್ಚೆ ಮಾಡಿ, ಇದೆಲ್ಲವನ್ನು ಕೂಡ ನಾವು ಆ, ಮನದಲ್ಲಿ ಇಟ್ಕೊಂಡು ನಾವು ಆ ಕಾರ್ಯಕ್ರಮವನ್ನು ಅದ್ಭುತ ಅದು ಅದ್ದೂರಿಯಾಗಿ ಮಾಡೋಣ ಅಂತ ಹೇಳಿ ನಮ್ದು ಸರಳತೆಯಿಂದ ಆಗಲಿ ತಗೊಳ್ತಾ ಇದ್ದೀವಿ. ಪೋಸ್ಟಿಂಗ್ ಡಿಕ್ಲರೇಷನ್ ಆಗಿಲ್ಲ. ಹಾಗಾಗಿ ಆ, ಯಾವ ಪೋಸ್ಟ್ ಕೊಡಬೇಕು ಅಂತಕ್ಕಂಥದ್ದನ್ನ ಪಾರ್ಥರಿಗೆ ತಿಳಿಸಿ ನಾವು ಲೆಟರ್ ಕೊಡೋ ಮುಖಾಂತರ ಅವ್ರನ್ನು ಕೂಡ ರಾಜ್ಯ ನಾಯಕರನ್ನಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಗಳಲ್ಲಿ ಈಗೇನು ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತಿ ಮತ್ತೆ ಬಿಬಿಎಂಪಿದು ಏನು ಇವತ್ತು ಇಡೀ ರಾಜ್ಯದ ಕಣ್ಣು ಅದ್ರ ಮೇಲೆ ಬಿದ್ದು ಇವತ್ತು ಎಲೆಕ್ಷನ್ ನಡೀಬೇಕು ನಡಿಬೇಕು ಅಂತಕ್ಕಂಥದ್ದ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಆ ಹೆಜ್ಜೆಗೆ ಪೂರಕವಾಗಿ ನಾವು ಕೂಡ ಲೋಕ ಜನಶಕ್ತಿ ಪಾರ್ಟಿಯಿಂದ ನಾವು ಕೂಡ ಈ ಪ್ರತಿಸ್ಪರ್ಧಿಯಾಗಿ ಕಣಕ್ಕಿಳಿಯುವಂತ ಕೆಲಸ ನಾವು ಪಾರ್ಟಿಯಿಂದ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮೀಡಿಯಾ ಮಿತ್ರರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಮಾಜಕ್ಕೆ ಹಂಚಿಕೆ ಆಗ್ಬೇಕು, ನಾವು ಹೇಳೋ ಮಾತು ಇಲ್ಲಿಗೆ ಎಂಡಾಗ್ಬೇಕು, ಎಂಡಾಗಬಾರ್ದು. ನಾವು ಹೇಳೋ ಮಾತು ಪ್ರಸಾರ ಆದ್ರೆ ಖಂಡಿತವಾಗಿ ಕೂಡ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನೆ ಎಲ್ಲೋ ಹೋಗ್ತದೆ. ಬಟ್ ದಲಿತ ಸೇನೆ ಒಂದು ಆ, ಲೋಕ ಜನಶಕ್ತಿ ಪಾರ್ಟಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಒಂದು ಸಂಘಟನೆ ಇದು. ಹಾಗಾಗಿ ಲೋಕ ಜನಶಕ್ತಿ ಪಾರ್ಟಿಯನ್ನ ಕೈಯಲ್ಲಿ ಹಿಡಿಯುವಂತ ಕೆಲಸ ದಲಿತ ಸೇನೆ ಮಾಡ್ತದೆ. ಲೋಕ ಜನಶಕ್ತಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡುವಂತ ಕೆಲಸ ಲೋಕ ಜನಶಕ್ತಿ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಎರಡ್ ಸಾವಿರದ ಹದಿನೇಳರಿಂದ ನಾನು ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ ರಾಜ್ಯಾಧ್ಯಕ್ಷನಾಗಿ ಗುರುತಿಸ್ಕೊಂಡಿರೋದ್ರಿಂದ ಈಗಾಗಲೇ ಎಲ್ಲಾ ಭಾಗದಲ್ಲೂ ಕೂಡ ಎಲ್ಲ ward wise, taluk wise, district wise ಕೂಡ ಕಾರ್ಯಕರ್ತರಿರೋದ್ರಿಂದ ಈಗಾಗಲೇ ಪಟ್ಟಿಗಳು ಕೂಡ ಒಂದಷ್ಟು ಜನಗಳು ಆಲೆ ಮನದ ಮ- ಅಂದ್ರೆ ಎಲ್ಲ ಪಟ್ಟಿಗಳು ಕೂಡ ನಮ್ಮ ಹತ್ರ ಬಂದು ತಲುಪಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಎಲ್ಲೆಲ್ಲಿ ಖಾಲಿ ಇದಾವೆ ಅಲ್ಲಿ ಅವೂ ಕೂಡ ಫುಲ್ಫಿಲ್ ಮಾಡುವಂತ ಕೆಲಸ ಲೋಕ ಜನಶಕ್ತಿ ಪಾರ್ಟಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಆ, ತಗೋತಾ ಇದ್ದೀವಿ. ಪೋಸ್ಟಿಂಗ್ ಡಿಕ್ಲರೇಷನ್ ಆಗಿಲ್ಲ. ಹಾಗಾಗಿ ಆ, ಯಾವ ಪೋಸ್ಟ್ ಕೊಡಬೇಕು ಅಂತಕ್ಕಂಥದ್ದನ್ನ ಪಾರ್ಥರಿಗೆ ತಿಳಿಸಿ ನಾವು ಲೆಟರ್ ಕೊಡೋ ಮುಖಾಂತರ ಅವ್ರನ್ನು ಕೂಡ ರಾಜ್ಯ ನಾಯಕರನ್ನಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಗಳಲ್ಲಿ ಈಗೇನು ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತಿ ಮತ್ತೆ ಬಿಬಿಎಂಪಿದು ಏನು ಇವತ್ತು ಇಡೀ ರಾಜ್ಯದ ಕಣ್ಣು ಅದ್ರ ಮೇಲೆ ಬಿದ್ದು ಇವತ್ತು ಎಲೆಕ್ಷನ್ ನಡೀಬೇಕು ನಡಿಬೇಕು ಅಂತಕ್ಕಂಥದ್ದ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಆ ಹೆಜ್ಜೆಗೆ ಪೂರಕವಾಗಿ ನಾವು ಕೂಡ ಲೋಕ ಜನಶಕ್ತಿ ಪಾರ್ಟಿಯಿಂದ ನಾವು ಕೂಡ ಈ ಪ್ರತಿಸ್ಪರ್ಧಿಯಾಗಿ ಕಣಕ್ಕಿಳಿಯುವಂತ ಕೆಲಸ ನಾವು ಪಾರ್ಟಿಯಿಂದ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮೀಡಿಯಾ ಮಿತ್ರರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಮಾಜಕ್ಕೆ ಹಂಚಿಕೆ ಆಗ್ಬೇಕು, ನಾವು ಹೇಳೋ ಮಾತು ಇಲ್ಲಿಗೆ ಎಂಡಾಗ್ಬೇಕು, ಎಂಡಾಗಬಾರ್ದು. ನಾವು ಹೇಳೋ ಮಾತು ಪ್ರಸಾರ ಆದ್ರೆ ಖಂಡಿತವಾಗಿ ಕೂಡ ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನೆ ಎಲ್ಲೋ ಹೋಗ್ತದೆ. ಬಟ್ ದಲಿತ ಸೇನೆ ಒಂದು ಆ, ಲೋಕ ಜನಶಕ್ತಿ ಪಾರ್ಟಿಗೆ ಸಪೋರ್ಟ್ ಆಗಿರ್ತಕ್ಕಂಥ ಒಂದು ಸಂಘಟನೆ ಇದು. ಹಾಗಾಗಿ ಲೋಕ ಜನಶಕ್ತಿ ಪಾರ್ಟಿಯನ್ನ ಕೈಯಲ್ಲಿ ಹಿಡಿಯುವಂತ ಕೆಲಸ ದಲಿತ ಸೇನೆ ಮಾಡ್ತದೆ. ಲೋಕ ಜನಶಕ್ತಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡುವಂತ ಕೆಲಸ ಲೋಕ ಜನಶಕ್ತಿ ಪಾರ್ಟಿಯ ಕಾರ್ಯಕರ್ತರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಸರ್, ಈಗ.
ಎರಡ್ ಸಾವಿರದ ಹದಿನೇಳರಿಂದ ನಾನು ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ ರಾಜ್ಯಾಧ್ಯಕ್ಷನಾಗಿ ಗುರುತಿಸ್ಕೊಂಡಿರೋದ್ರಿಂದ ಈಗಾಗಲೇ ಎಲ್ಲಾ ಭಾಗದಲ್ಲೂ ಕೂಡ ಎಲ್ಲ ward wise, taluk wise, district wise ಕೂಡ ಕಾರ್ಯಕರ್ತರಿರೋದ್ರಿಂದ ಈಗಾಗಲೇ ಪಟ್ಟಿಗಳು ಕೂಡ ಒಂದಷ್ಟು ಜನಗಳು ಆಲೆ ಮನದ ಮ- ಅಂದ್ರೆ ಎಲ್ಲ ಪಟ್ಟಿಗಳು ಕೂಡ ನಮ್ಮ ಹತ್ರ ಬಂದು ತಲುಪಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಎಲ್ಲೆಲ್ಲಿ ಖಾಲಿ ಇದಾವೆ ಅಲ್ಲಿ ಅವೂ ಕೂಡ ಫುಲ್ಫಿಲ್ ಮಾಡುವಂತ ಕೆಲಸ ಲೋಕ ಜನಶಕ್ತಿ ಪಾರ್ಟಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.